Three, two, one, time start! ಓಡಿ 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 ಓಡಿ.
ಆ ಬಾಹುಬಲಿ ಮುಟ್ಟೋತ
ಇಲ್ಲೇ ಮೂರ್ ಜನ ಇದಾರೆ.
ಬಾಹುಬಲಿ ಮುಟ್ಟೋತ ಹುಕ್ಕದಲ್ಲಿ ಒಂದು ಟೆಕ್ನಿಕಲ್ ಪಾಯಿಂಟ್ ಹೋಗಿದೆ. ಹದಿಮೂರು ಎಂಟು, ಹದಿಮೂರು ಎಂಟು. ಪ್ರಥಮಾರ್ಧದ ಮುಕ್ತಾಯ ಘೋಷಣೆ ಆಗ್ತಾ ಇದೆ. ಹದಿಮೂರು ಅಂಕವನ್ನ ದೊಡ್ಡಬೊಮ್ಮಸಂದ್ರ, ಎಂಟು ಅಂಕವನ್ನ ಬಾಗ್ಲೂರು. ಖೇಲ್ ಅಭಿ ಬಾಕಿ ಹೈ.
ಬೇಗ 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 ಹೋಗ್ಬೇಕು ನಮ್ಮ ಲೇಡೀಸ್ಗಳು.
ದೊಡ್ಡಬೊಮ್ಮಸಂದ್ರ ಹಾಗೂ ಬಾಗ್ಲೂರು ನಡುವಿನ ಜಿದ್ದ ಜಿದ್ದಿನ ಪಂದ್ಯದಲ್ಲಿ ಸಾಗ್ತಾ ಇದೆ.
ಎಸ್ ಎಲ್ ಸಿ
What a fantastic finish! ಈ ಪಂದ್ಯಕ್ಕೆ ಅದ್ಭುತವಾದಂತ ತಿರುವು, ಅದ್ಭುತವಾದಂತ ಯಶಸ್ಸು ಕೂಡ ಈ ಪಂದ್ಯಾವಳಿ ಸಿಗ್ತಾ ಇದೆ. ಸನ್ಮಾನ್ಯ ಶ್ರೀಕೃಷ್ಣರು ಹದಿಮೂರು ಎಂಟು, ಐದು ಅಂಕಗಳ ಅಂತರದ ಮುನ್ನಡೆಯಲ್ಲಿ ದೊಡ್ಡ ಬೊಮ್ಮಸಂದ್ರ. Thirteen eight in favour of.
Thirty seconds ಇರೋದಷ್ಟೇ.
ಈ ಪಂದ್ಯಾವಳಿಯ ಯಶಸ್ಸನ್ನು ತಮ್ಮ ನೆಚ್ಚಿನ ನಾಯಕನ ಶ್ರೇಯಸ್ಸಿಗಾಗಿ ಅರ್ಪಿಸ್ತಾ ಇರ್ತಕ್ಕಂಥ ನಮ್ಮ ಜಾಲ ಹೋಬಳಿ ಎಲ್ಲ ಕಾಂಗ್ರೆಸ್ನ ಕಟ್ಟಾಳುಗಳು, ಎಲ್ಲ ಪು- ನಮ್ಮ
ಸ್ಟೇಜ್ ಹತ್ರ ಬರ್ಬೇಕು.
ಪುರಸಭಾ ಸದಸ್ಯರುಗಳು, ಹುಣಸಮಾನಹಳ್ಳಿ ಪುರಸಭಾ. ಹದಿಮೂರು ಎಂಟು.
ಓಕೆ, ಟೆನ್.
ಆಕಾಶ್ ತಾಳಿ ವಿಭಾಗದಲ್ಲಿ ಅನುಭವಿ ಕೆಲಾಡಿ.
Alias Bravo.
Time up! ಪಾಪ ಹಿಂದೆ ಓಡ್ ಬರ್ತಾರೆ.
ಎಸ್ ಗಿರೀಶ್ ಹೊರ ನಡೆಯುವಂತ ಆದೇಶ ಆಗ್ತಾ ಇದೆ. ಆತ್ಮವಿಶ್ವಾಸದ ಮನವಿಯನ್ನ ಆಕಾಶ್ ಮಾಡಿದ್ದಾನೆ. ಆರು ಅಂಕಗಳ ಅಂತರ, ಹದಿನಾಲ್ಕು ಎಂಟು.
ಹಾಗೆ ಬೇಗ ಬರ್ಬೇಕು.
Fourteen eight in favour of Dodda Bommasandra. ಆ, ಇದೀಗ ಮತ್ತೆ ಮಹೇಶ್ ಅದ್ಭುತ ಪ್ರದರ್ಶನ ನೀಡ್ತಾ ಸ್ಟ್ರಗಲ್ ಇದೆ, ಪರ್ಸ್ಯೂಟ್ ಅವಕಾಶ ಇಲ್ಲ. ಯಶವಂತ್. ಹದಿನಾಲ್ಕು ಒಂಬತ್ತು, ಐದು ಅಂಕಗಳ ಅಂತರ ಇದೆ. Fourteen nine. ಮತ್ತೆ ಆಕಾಶ್.
ಒಂದು ಎರಡು ಕೆಲಸ ನಂಗೆ ಈಸಿ ಮಾಡ್ತಾರೆ ನಮ್ಮ Shilpa ma'am. So thank you ma'am. So Shilpa ma'am, ಜೋರಾಗಿ ಚಪ್ಪಾಳೆ ಕೊಟ್ಬಿಡಲ್ವಾ? ಎಸ್.
ಇದೀಗ ಮತ್ತೆ ಆಕಾಶ್ ಅನುಭವದ ಆಟದ ಪ್ರದರ್ಶನದೊಂದಿಗೆ ಒಂದು ಎರಡು ಮೂರು. ಸೂಪರ್ ರಿಚ್ನಲ್ಲಿ ಸೂಪರ್ ದಾಳಿಯಲ್ಲಿ ಸೂಪರ್ ತಿರುವಿನೊಂದಿಗೆ ಪಂದ್ಯ ಸಾಗ್ತಾ ಇದೆ.
ಹೋಗಲ್ವಾ ನಿಮಗೆ?
ಹದಿನೇಳು ಒಂಬತ್ತು, seventeen nine in favour of Dodda Bommasandra. ಶ್ರೀಯುತ ಸುರೇಶ್ ಅವರು ತಂಡದ ವ್ಯವಸ್ಥಾಪಕರಾಗಿ, ತರಬೇತುದಾರರಾಗಿ ಶ್ರೀ ಗಜಾನನ ಯುವಕರ ಮಂಡಳಿ ತಂಡವನ್ನ ಅತ್ಯುತ್ತಮವಾಗಿ ಇಲ್ಲಿ ಸಂಘಟಿಸಿಕೊಳ್ತಾ. ಹದಿನೇಳು ಒಂಬತ್ತು, Seventeen nine, most successful tournament in the history of Jala Jala.
ಓಕೆ, ನಮ್ಮ ಶೈಲಜಾ.